ಇಲ್ಲಿ ನೆರೆದಿರುವ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತೇನೆ. ನನ್ನ ಹೆಸರು ಹನ್ಸಿಕಾ. ನಾನು SSLC ಯಲ್ಲಿ 625ಕ್ಕೆ 624 ಅಂಕವನ್ನು ಪಡೆದ ವಿದ್ಯಾರ್ಥಿನಿ. ನನ್ನ ಈ ಅಚೀವ್ಮೆಂಟ್ ಅಲ್ಲಿ ನನ್ನ ಸ್ಕೂಲ್ ಹಾಗೂ ನನ್ನ ಪೇರೆಂಟ್ಸ್ ಇದು ತುಂಬಾ ರೋಲ್ ಉಂಟು. ಅಲ್ಲಿರುವ ನಮ್ಮ ಟೀಚರ್ಸ್ ಆಗಿರ್ಬೋದು, ಕರೆಸ್ಪಾಂಡೆಂಟ್ ಸರ್ ಆಗಿರ್ಬೋದು, ಅಲ್ಲಿನ ಆತ್ಮೀಯ ಆಡಳಿತ ವೃಂದ ಎಲ್ಲ, ನನ್ನ ಜೊತೆಗೆ ನನ್ನ ಪೇರೆಂಟ್ಸ್ನ ಸಪೋರ್ಟ್, ಎಂಕರೇಜ್ಮೆಂಟ್ ಎಲ್ಲ ನನಗೆ ಇವತ್ತು ಈ ಪ್ಲೇಸ್ ಅಲ್ಲಿ ನಿಲ್ಲೋದಿಕ್ಕೆ ಸಹಾಯ ಮಾಡಿದೆ. ಈ ಒಂದು ಮೊಮೆಂಟ್ ಅಲ್ಲಿ ಇಲ್ಲಿ ನಿಂತು ಮಾತಾಡೋದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಹಾಗೆ ನನ್ನ ಸ್ಕೂಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಿದ್ದೇನೆ ಅಂತ ನನಗೆ ತುಂಬಾ ಹೆಮ್ಮೆಯಾಗಿದೆ. ಆಕ್ಚುಲಿ ನಾನು ನ್ಯೂಸ್ ಅಲ್ಲಿ ಟಾಪರ್ಸ್ ಲಿಸ್ಟ್ ಅನೌನ್ಸ್ ಮಾಡ್ಬೇಕಾದ್ರೆ ನನಗೆ 625 ಎಕ್ಸ್ಪೆಕ್ಟೇಷನ್ ಅಲ್ಲೇ ಇದ್ದೆ. ಬಟ್ ರಿಸಲ್ಟ್ ಬಂತು 624. 1 ಮಾರ್ಕ್ ಎಲ್ಲಿ ಹೋಯ್ತು ಅಂತ ನೋಡ್ಬೇಕಾದ್ರೆ, ಮತ್ತೆ ಫೋಟೋ ಕಾಪಿ ತರ್ಸಿ ತರ್ಸಿ ನೋಡಿದ್ರೆ 1 ಮಾರ್ಕ್ ಕ್ವಶನ್ ಅನ್ನೇ ಬಿಟ್ಟು ಬಿಟ್ಟಿದ್ದೇನೆ ನಾನು. ಗೊತ್ತೇ ನನಗೆ ಅದು ಎಲ್ಲಿ ಹೋಯ್ತು ಅಂತ ಈಗಲೂ ಗೊತ್ತಾಗ್ಲಿಲ್ಲ, ಹೇಗೆ ಮಿಸ್ ಆಯ್ತು ಅಂತ. ಜಸ್ಟ್ 1 ಮಾರ್ಕ್ ಅಲ್ಲಿ ಫಸ್ಟ್ ರ್ಯಾಂಕ್ ಮಿಸ್ ಆಯ್ತು ಈಗ. ಹಾಗೆ ಅದಕ್ಕೆ ತುಂಬಾ ಬೇಜಾರುಂಟು. ಬಟ್ ಇವಾಗ ಏನ್ ಮಾರ್ಕ್ ಸಿಕ್ಕಿದೆ ಅದರಲ್ಲಿ ತುಂಬಾ ಸ್ಯಾಟಿಸ್ಫೈಡ್ ಆಗಿದ್ದೇನೆ ನಾನು. ಅಂಡ್ ಇಲ್ಲಿ ಈ ಪ್ರೋಗ್ರಾಮ್ ನ ಆರ್ಗನೈಸ್ ಮಾಡಿದ್ದಕ್ಕೆ ತುಂಬಾ thank you ಹೇಳ್ತೇನೆ. ಇಲ್ಲಿ ಅಚೀವರ್ಸಿಗೆ ಅವರ ಅಚೀವ್ಮೆಂಟಿಗೆ ಅಪ್ರಿಶಿಯೇಟ್ ಮಾಡುವುದರ ಜೊತೆಗೆ ತುಂಬಾ ಇನ್ಸ್ಪಿರೇಷನ್ ಹಾಗೂ ತುಂಬಾ ಮೋಟಿವೇಶನಲ್ ಆಗಿ ನೀವೆಲ್ಲ ಮಾತಾಡಿದ್ದೀರಿ. ತುಂಬಾ ಖುಷಿಯಾಗಿದೆ ಇಲ್ಲಿ ಬಂದು ನಾನು ನಿಮ್ಮ ಕೈಯಿಂದ ಪ್ರೈಸ್ ತಗೊಳ್ಬೇಕು ಅಂತ ತಗೊಂಡಿದ್ದೇನೆ ಅಂತ. ಆಕ್ಚುಲಿ ನಾನು ಒಮ್ಮೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಸರ್ನ ಕೈಯಿಂದ ಪ್ರೈಸ್ ತಗೊಳ್ಲಿಕ್ಕಿತ್ತು. ಸ್ಕೂಲಲ್ಲಿ ಎಕ್ಸಾಮ್ ಇದ್ದ ಕಾರಣ ನನಗೆ ತಗೊಳ್ಲಿಕ್ಕೆ ಆಗ್ಲಿಲ್ಲ. ನನ್ನ ಅಪ್ಪ ರಿಸೀವ್ ಮಾಡಿದ್ರು ಆ ಪ್ರೈಸ್. ಹಾಗೆ ತುಂಬಾ ಗಿಲ್ಟ್ ಫೀಲಿಂಗ್ ಇತ್ತು, ನಾನು ತಗೊಳ್ಳಿಲ್ಲ, ಸರ್ನ ಕೈಯಿಂದ ಮಿಸ್ ಆಯ್ತಲ್ಲ ಅಂತ. ಬಟ್ ಇವತ್ತು ಅವರ ಕೈಯಿಂದ ಈ ಇಷ್ಟು ಜನ ಅಚೀವರ್ಸ್ ಮುಂದೆ ನಾನೊಂದು ಪ್ರೈಸ್ ರಿಸೀವ್ ಮಾಡಿದ್ದೇನೆ ಅಂತ ತುಂಬಾ ಖುಷಿ ಇದೆ. ಈಗ ನನಗೆ ಇಲ್ಲಿ ಮಾತನಾಡ್ಲಿಕ್ಕೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ thank you ಹೇಳ್ತೀನಿ.